सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः। अन्तिमसत्या नमः शिवाय। अगणितनामा नमः शिवाय। अघनिर्मूला नमः शिवाय। अमितानन्दा नमः शिवाय। अविनाशाद्या नमः शिवाय। आगमविनुता नमः शिवाय। आत्मोल्लासा नमः शिवाय। आद्यकवीशा नमः शिवाय। आपच्छेदा नमः शिवाय। आमयभेदा नमः शिवाय। आर्तसुबन्धो नमः शिवाय। उज्ज्वलगात्रा नमः शिवाय। ओङ्कारतला नमः शिवाय। करुणापाङ्गा नमः शिवाय। कर्माध्यक्षा नमः शिवाय। काङ्क्षारहिता नमः शिवाय। कामितवरदा नमः शिवाय। कालाबाध्या नमः शिवाय। गुणमणिहारा नमः शिवाय।
ಜಗಲಿ ಮೇಲೆ ಯಾವುದೂ ಇಡಬಾರ್ದು. ದೇವರು ಜಗಲಿ ಮೇಲೆ ಯಾವ ದೇವರನ್ನು ಇಡಬೇಕಂದ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಸಾಕು.
ಖರ್ಚು ಮಾಡೋದಂದ್ರ ಅದು ಬೆಂಕಿ ಇದ್ದಂಗದ, ಅದು ಸುಟ್ಟು ಹಾಕ್ತದೆ ಅಂತಕ್ಕಂಥ ಭಯ ಅವರಲ್ಲಿ ಹುಟ್ಟು ಹಾಕ್ಲಿಕ್ಕೆ ಕುಂಕುಮ ಇದೆ. ಹೀಗಾಗಿ ನಾಳೆಯಿಂದ ಯಾರು ಟಿಕ್ಲಿ ಹಚ್ಕೊಳಂಗಿಲ್ಲ. ಕಾಶಿ ವಿಶ್ವನಾಥ ನಡೆ ಕೂತೀರಿ ನೀವು, ಗುಡೆ ಕೂತೀರಿ, ಯಾರು ಟಿಕ್ಲಿ ಹಚ್ಕೊಳಂಗಿಲ್ಲ, ಎಲ್ಲರೂ ಕುಂಕುಮ ಹಚ್ಕೋಬೇಕು. ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಇದು, ಹೌದಿಲ್ಲ? ನೋಡ್ರಿ, ಸ್ವಲ್ಪ ಹಿರಿಯರಿಗೆ ನೀವು ಮಕ್ಕಳಿಗೆ ಸ್ವಲ್ಪ ಹಿಂಗ್ ತಿರುಗಿ ನೋಡ್ರಿ. ನಿಮ್ಮ ಅತ್ತಿದಾರ ಇದ್ರ ಅತ್ತಿದಾರ ನೋಡ್ರಿ.
ನಿಜವಾಗ್ಲೂ ಎಲ್ಲ ಯಾಕೆ ಹೇಳ್ತೀವಿ ಅಂತಂದ್ರೆ ಸಣ್ಣ ವಿಷಯ ಅಲ್ಲ ಇದು, ಬಹಳ ದೊಡ್ಡ ವಿಚಾರ ಇದು. ಇವತ್ತಿನ ದಿನಮಾನದೊಳಗ ನೀವೆಲ್ಲರೂ ನೋಡ್ರಿ, ಎಷ್ಟೋ ಜನ ಯುವತಿಯರ ಮಾನ ಅಪಮಾನ ಆಗ್ತಾ ಇದೆ, ಹೌದಿಲ್ಲ? ಎಷ್ಟೋ ರೇಪ್ಗಳಾಗ್ತಾ ಇದಾವೆ. ಯಾಕೆ ಆಗ್ತಾ ಇದಾವೆ ಎಲ್ಲ ಅಂತಂದ್ರೆ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕಲಿಸ್ಬೇಕು ಅಂತ. ಅವರಿಗೆ ಯಾರಾದರೂ ಒಬ್ಬ ಯುವಕ ನಮ್ಮ ಮೇಲೆ ಕಣ್ಣು ಹಾಕಾಗತ್ತಾನಂದ್ರೆ ಅದ್ರ ವಿರುದ್ಧವಾಗಿ ನಾವು ಹೋಗ್ಬೇಕಾದ್ರೆ ನಮ್ಮ ಭಾರತ ನಮ್ಮ ಹೆಣ್ಣಿಗೆ ಒಂದೊಂದು ಗುರುತು ಕೊಟ್ಟಾರ. ಆ ಸಂಕೇತಗಳಿದ್ದಾಗ ಯಾರು ಸನಿ ಬರಂಗಿಲ್ಲ. ಹೀಗಾಗಿ ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಶಿಕ್ಷಣ ಕೊಡ್ತಿರಲ್ಲ, ನೀವು ಬಹಳ ಆದ್ರೆ ಡಿಗ್ರಿ ಕಲಿಸ್ಬೋದು, IAS IPS ಮಾಡ್ಬೋದು, ಆದ್ರೆ ಸಂಸ್ಕಾರ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ತಗೊಂಡು, ಹೌದಿಲ್ಲ? ಇವತ್ತೆಷ್ಟೋ ಜನ ಶ್ರೀಮಂತರು ಹೋಗ್ಯಾರ ಅವ್ವಪ್ಪ ಬಿಟ್ಟು, ಅವ್ವಪ್ಪನ ಸೈಲಿಗತ್ತರು ನೀರ್ ಹಾಕೋರು ಯಾರು ಇಲ್ಲ, ಅವ್ರು ಕೋಟ್ಯಾಧೀಶರ ಅದಾರ. ಮತ್ ಇವತ್ತು ಇನ್ನೊಂದು ಹೊಸ ಘಟನೆ ನಡೆದವ ಏನಂದ್ರ, ಈ ಹೆಣ್ಣು ನೋಡ್ಕೊಂತಿರ್ತಾರಲ್ಲ, ಆಕಿ ಹೆಣ್ಣು ಅಕ್ಕಿ ಹುಡುಗಿ ಆಕಿ ಒಂದೇ ಕಲೀಲಕ್ಕ ಬಿಡಲಕ್ಕ, ಆಕಿಗೆ ಮಾತ್ರ ನೌಕರಿ ಇದ್ದ ಹುಡುಗಿ ಬೇಕಂತ. ಎಂತ ಕಾಲ ಬಂದದ್ ನೋಡ್ರಿ. ಆದ್ರೆ ನಿಜವಾಗ್ಲೂ ಹೇಳ್ತೇನೆ, ನಿಮ್ಗೆ ಒಂದು ಮಾತು ಹೇಳ್ತೇನೆ, ನೀವು ನೌಕರಿ ಇದ್ದ ಹುಡುಗ ಕೊಡ್ತಿರೋ, IAS officer ಹುಡುಗ ಕೊಡ್ತಿರೋ ಗೊತ್ತಿಲ್ಲ. ಇವತ್ತಿನ ದಿನಮಾನದೊಳಗ ಅತಿ ಏನಂತಂದ್ರೆ ಡೈವರ್ಸ್ ಆಗಿದ್ ಲಿಸ್ಟ್ ಏನ್ರಿ ತೆಗೆದು ನೋಡ್ರಿ, ಡೈವರ್ಸ್ ಆಗಿದ್ ಲಿಸ್ಟ್ ದೊಡ್ಡ ದೊಡ್ಡ ಕ್ರಿಕೆಟ್ ಆಟಗಾರರ, ದೊಡ್ಡ ದೊಡ್ಡ VIPಗಳ, ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳ ಮತ್ತು ಎಷ್ಟೋ ಜನ ಕೋಟ್ಯಾಧೀಶರ ಶ್ರೀಮಂತರ ಅಧಿಕಾರಿಗಳ ಅವ್ರದ್ದು ಏನಂತಂದ್ರೆ ಡೈವರ್ಸ್ ಆಗಿದೆ ಹೊರತು ಇತಿಹಾಸದೊಳಗ ಯಾವ ರೈತನ ಮಕ್ಕಳದ ಡೈವರ್ಸ್ ಆಗಿಲ್ಲ. ನೀವು ತಲೆಗೆ ಇಟ್ಕೋಬೇಕು, ಇದು ರೈತರಿಗೆ ತಾಕತ್ತ. ಆದ್ರೂ ರೈತನ ಮಕ್ಕಳಿಗೆ ಯಾಕೆ ಕೊಡಂಗಿಲ್ಲ? ಮತ್ತೆ ನೀವು ಇವತ್ತಿನ ಒಂದ್ ಎರಡು ದಿನ 2 ವರ್ಷ ಏನಾದರೂ ಎಲ್ಲಾ ರೈತರು ಬಿತ್ತದ ನಿಲ್ಲಿಸ್ಬಿಟ್ರೆ ಹೆಂಗತ್ತ ಜಗತ್ತಿನ ಪರಿಸ್ಥಿತಿ? ರೈತರು ಬೆಳೆಯನ್ನ ಬಿತ್ತಿ ಬೀಳ ಹಾಕ್ಬಿಟ್ರೆ ಅಂತಂದ್ರ ಪರಿಸ್ಥಿತಿ ಏನಾಗ್ತದೆ ವಿಚಾರ ಮಾಡಿ ನೋಡೋಣ. ಪಂಚಾಯತಿ ಮೆಂಬರ್ ಹಿಡ್ಕೊಂಡು ರಾಷ್ಟ್ರಪತಿ ತನಕ ಅವ್ನು ಎಷ್ಟಕ್ಕೆ ಫಂಡ್ ತಗೊಂಡಿರಬಹುದು, ಅವ್ ಎಷ್ಟು ಕೋಟ್ಯಾಧೀಶರು ಇರಬಹುದು, ಊರಿನೊಳಗೆ ಎಷ್ಟು ಶ್ರೀಮಂತ ಇರಬಹುದು, ಗೌಡ ಇರಬಹುದು, ರಾಜಕೀಯ ವ್ಯಕ್ತಿ ಇರಬಹುದು, ಜಗದ್ಗುರುಗಳು ಇರಬಹುದು, ಸ್ವಾಮಿಗಳು ಇರಬಹುದು. ಆದ್ರೆ ಅವರು ಗಳಿಸಿರ್ತಕ್ಕಂಥ ಬಂಗಾರನು ಯಾರು ತಿನ್ನಕ್ಕಾಗಲ್ಲ, ರೊಕ್ಕನ ಯಾರು ತಿನ್ನಕ್ಕಾಗಿಲ್ಲವ. ಎಲ್ಲರೂ ರೈತ ಬೆಳೆದಿರ್ತಕ್ಕಂಥ ಅನ್ನನೇ ತಿನ್ಬೇಕಾಗ್ತದ. ಅದು ನೀವು ನೆನಪಿಟ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ರೈತರ ಮಕ್ಕಳಿಗೂ ಕೂಡ ನೀವೆಲ್ಲರೂ ಗೌರವ ಕೊಡುವಂತದ್ದು ಆಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ದಿವಸ ಬಹಳ ಸಮಯ ಆಗದ, ಎಲ್ಲರೂ ಉಪವಾಸ ಅದೀರಿ. ಇಷ್ಟಲಿಂಗ ಪೂಜೆ ಆಗ್ತದ. ಮತ್ತೊಂದ್ ದಿನ ಬಂದು ಒಂದು ತಾಸು ಪ್ರವಚನ ಮಾಡ್ತಾರೆ. ನಮ್ಮ ಪಾಂಡುರಂಗ ಮಹಾರಾಜರು ಗೌರವದೊಳಗ ಪುರಾಣವನ್ನ ಕೇಳಿವಿ, ಎಲ್ಲ ಸುತ್ತಮುತ್ತ ಅಲ್ಲಿಯೂ ಬರ್ತಾರ ಅವ್ರು, ಹೌದಿಲ್ಲ? ಅಂತಹ ಪುರಾಣಿಕರು ಪ್ರವಚನಕರು ನಿಮ್ಮ ಊರೊಳಗನು ಅದಾರ. ಅವರು ಶಾಂತ ಸ್ವಭಾವದವರು. ಎಲ್ಲರ ಒಂದು ಯಾವುದೇ ಪೀಠ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಒಬ್ಬ ಕಾವಿದಾರಿಗಳರು ಅಂತಂದ್ರೆ ಅವರೆಲ್ಲರೂ ಕೂಡ ನಿಜವಾದ ಶಿವನ ಸ್ವರೂಪಿಗಳೇ ಅಂತ ತಿಳ್ಕೊಂಡು ನೀವು ಭಾವಿಸ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ನಿಜವಾಗ್ಲೂ ಬಹಳ ಖುಷಿ ಆಗ್ತದ. ಇವತ್ತಿನ ದಿವಸ ನೀವು ಇಲ್ಲಿ ಏನು ಬಂದು ಕುಂತಿರಲ್ಲವ, ನೀವು ಈಗ ಜೀವನದೊಳಗ ಯಾಕೆ ಹೇಳಗತ್ತಿ ಅಂದ್ರೆ ನಾವು ರಾತ್ರಿ ಮಲ್ಕೊಂಡಿವಿ ಅಂದ್ರ ಬೆಳಗ್ಗೆ ಎದ್ದೇಳ್ತೇನೆ ಗ್ಯಾರಂಟಿ ಇಲ್ಲ.
ಹೌದಿಲ್ಲ? ರಾತ್ರಿ ಮಲ್ಕೊಂಡಿವಿ ಅಂದ್ರೆ ಬೆಳಗ್ಗೆ ಎದ್ದೇಳ್ತಾನೆ ನಮಗೆ ಗ್ಯಾರಂಟಿ ಇಲ್ಲ. ಬೆಳಿಗ್ಗೆ ಎದ್ವಿ ಅಂತಂದ್ರೆ ಮತ್ತೆ ಹೊಳ್ಳಿ ರಾತ್ರಿ ಮಲ್ಕೊಂತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಅಂತಹ ಸಮಯದ ಇರೋ ತನಕ ಖುಷಿಯಾಗಿ ಸಂತೋಷವಾಗಿ ಯಾರ ಮೇಲೂ ದ್ವೇಷ ಮಾಡದೆ, ಯಾರ ಮೇಲೂ ಕೂಡ ಅವಮಾನ ಅಪಮಾನವನ್ನ ಮಾಡದೆ, ಯಾರ ಬಗ್ಗೆನೂ ನಿಂದನೆ ಮಾಡದೆ, ಯಾರ ಬಗ್ಗೆನೂ ಕಾಲೆಳಿಲಾರದೆ, ಒಬ್ಬ ಬೆಳೆಯಾಗತ್ತಾನ ಅಂದ್ರ ಅವ ಬೆಳಿಲ್ಲಪ್ಪ ಅಂತ ತಿಳ್ಕೊಂಡು ಯಾರು ದೊಡ್ಡ ಮನಸ್ಸಿರ್ತದ ಅವ ನಿಜವಾಗ್ಲೂ ಕೂಡ ದೊಡ್ಡ ವ್ಯಕ್ತಿ ಈ ಸಮಾಜದೊಳಗ ಆಗ್ತಾನೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದೇವೆ. ಏನು ಅಂತಂದ್ರೆ ಇಲ್ಲಿ ಯಾರ್ಯಾರು ಬಂದಿರಲ್ಲ, ನಿಮ್ಮ ಜೀವನದೊಳಗೆ ಎಷ್ಟೇ ಕಷ್ಟಗಳಿರ್ಲಿ ಆ ಕಷ್ಟಗಳು ದೂರ ಆಗಲಿ, ಎಷ್ಟೇ ಇಷ್ಟಾರ್ಥಗಳಿರ್ಲಿ ಅವೆಲ್ಲ ಇಷ್ಟಾರ್ಥಗಳು ಈಡೇರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗ್ಲಿ. ಇಲ್ಲಿ ಬಹಳ ಜನ ಜೀವನದೊಳಗ ಈ ಮಾತು ನಾನು ಎಲ್ಲ ಕಡೆ ಹೇಳತ್ತೇನೆ. ಏನಂತಂದ್ರೆ ಬಹಳ ಜನ ಯುವಕರು ಯುವತಿಯರು ಅಂದ್ರೆ ಹೌದಿಲ್ಲ? ನಿಮಗೊಂದು ಕೈ ಮುಗಿದು ಮಾತು ಕೇಳ್ತಾರೆ, ಯಾರು ಪ್ರೀತಿ ಮಾಡಕತ್ತಿರಲ್ಲ ಪ್ರೀತಿ ಮಾಡ್ರಿ, ಆದ್ರೆ ದೇಹದ ಪ್ರೀತಿ ಬೇಡ, ದೇಶದ ಪ್ರೀತಿ ಮಾಡಿ ನೋಡ್ರಿ, ನಿಮ್ಮ ಬದುಕು ಬಂಗಾರ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿಜವಾಗಲೂ ಈ ಜಗತ್ತು ಈ ದೇಶ ನಿಂತಿದೆ ಯುವಕರ ಮೇಲೆ. ಆ ಯುವಶಕ್ತಿ ಎಲ್ಲರೂ ಕೂಡ ಗಟ್ಟಿಯಾಗಿ ನಿಂತಾಗ ಮಾತ್ರ ನಮ್ಮ ಭಾರತ ದೇಶ ಇಂತಹ ಪಾವಿತ್ರ್ಯತೆಗೆ ರಕ್ಷಣೆ ಮಾಡಕ್ಕೆ ತಯಾರಾಗಬೇಕು. ಇವತ್ತು ನಿಮ್ಮ ಮಕ್ಕಳಿಗೆ ಏನ್ ಬೇಕಾದ ಮಾಡ್ರಿ, ಆದ್ರೆ ಪ್ರತಿಯೊಬ್ಬರ ಮನೆಯೊಳಗ 3 ಮಕ್ಕಳು ಆದ್ರು ಅಂತಂದ್ರೆ ಗಂಡಸ ಮಗ ಒಬ್ಬ ಸೈನಿಕನಾಗ ಮಾಡ್ರಿ, ಒಬ್ಬ ಸೈನಿಕನಾಗ ಮಾಡ್ರಿ, ಒಬ್ಬ ರೈತನಾಗಿ ಮಾಡ್ರಿ, ಒಬ್ಬ ಮನೆ ಮಾಡ್ರಿ, ನಿಮ್ಮ ಜೀವನನೇ ಬಂಗಾರ ಆಗಿ ಹೋಗ್ತದೆ ಅಂತಕ್ಕಂಥ ಮಾತು. ಯಾಕಂತಂದ್ರೆ ಇಷ್ಟೆಲ್ಲ ನಾವು ಆರಾಮಾಗಿ ಕುಂತೀವಿ, ಮಸ್ತ್ ಎಲ್ಲಾ ಜಬರ್ದಸ್ತ್ ಊಟ ಮಾಡಿ ಆರಾಮಾಗಿ ಕುಂತೀವಿ ಮಾತಾಡ್ಕೋತಂದ್ರ, ದೇಶದ ಗಡಿ ಕಾಯುವಂತಹ ಸೈನಿಕ ತನ್ನ ಹೆಂಡ್ರ ಮಕ್ಕಳನ್ನ ಬಿಟ್ಟು ಹೋಗಿರ್ತಾರ, ತನ್ನ ದೋಸ್ತರನ್ನ ಬಿಟ್ಟು ಹೋಗಿರ್ತಾರ, ತನ್ನ ಸಂತೋಷವನ್ನ ತ್ಯಾಗ ಮಾಡಿರ್ತಾರೆ. ಅದೆಲ್ಲಾನು ಬಿಟ್ಟು ಬಿಸಿಲು, ಗಾಳಿ, ಮಳೆ ಎಲ್ಲವನ್ನೂ ಏನಂತಂದ್ರ ತಾಳ್ಕೊಂಡು ದೇಶದ, ಭಾರತ ದೇಶದ ಪ್ರಜೆಗಳು, ನನ್ನ ಪ್ರಜೆಗಳು ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ನನ್ನ ದೇಶ ಉಳಿಬೇಕಂತ ತಿಳ್ಕೊಂಡು ಏನು ನಿಂತಾನಲ್ಲ ಸೈನಿಕ, ಅವ ನಿಜವಾದ ರಿಯಲ್ ಹೀರೋ ಅಂತಕ್ಕಂಥ ಮಾತ. ಯಾರ್ಯಾರು ಹೀರೋಗಳು ಹೊಂಟ್ರಿ ಈಗ, ಅವ್ರು ಹೀರೋ ಅಲ್ಲ, ಅವ್ರು ನಟರು. ಪಿಕ್ಚರ್ದಾಗ ಹೀರೋ ಬರ್ತಾರಲ್ಲ, ಆ ಖಾನ, ಸಲ್ಮಾನ್ ಖಾನ್, ಸುದೀಪ, ದರ್ಶನ ಯಾರು ಅದಾರಲ್ಲ, ಅವರೆಲ್ಲ ನಟರು, ಹೀರೋಗಳಲ್ಲ. ಈ ಜಗತ್ತಿನೊಳಗೆ ರಿಯಲ್ ಹೀರೋ ಇರೋದು ಎರಡೇ. ರಿಯಲ್ ಹೀರೋ ಎರಡೇ ಯಾವತ್ತಂದ್ರೆ, ಒಂದು ಭಾರತದ ಗಡಿ ಕಾಯುವಂತಹ ಹುಲಿ ಸೈನಿಕ, ಒಂದು ಅನ್ನದಾತನಾಗಿರ್ತಕ್ಕಂಥ ರೈತ. ಇವ್ರು ನಿಜವಾದ ರಿಯಲ್ ಹೀರೋಗಳು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಗಮನ ಇಟ್ಕೊಳ್ಬೇಕು. ನೀವು ಇವತ್ತಿನ ದಿವಸ ಕೊನೆಯ ಸಂದೇಶವನ್ನ ನಾನು ಕೂಡ ನಿಮ್ಮರಿಗೆ ಪಟ್ಟಾಧಿಕಾರ ಕಾರ್ಯಕ್ರಮದಲ್ಲಿ ಹೋಗ್ಬೇಕಾಗಿದೆ. ಇವತ್ತಿನ ದಿವಸ ಇಲ್ಲಿ ಬಹಳ ಜನ ಸಾಲಿ ಕಲ್ತವ್ರದ್ರಿ, ಕಲೀಲಾರದ್ರಿ, ರೊಕ್ಕ ಇದ್ದವ್ರನ್ನದ್ರಿ, ಇರ್ಲಾರ್ದವ್ರನ್ನದಿರಿ, ಕಾರ್ ಇದ್ದವ್ರದ್ರಿ, ಕಾಲ್ ಇದ್ದವ್ರದಿರಿ, ಹೌದಿಲ್ಲ? ಮತ್ತೆ ಎಲ್ಲರೂ ಅದಿರಿ. ಆದ್ರೆ ಇಲ್ಲಿ ಎಲ್ಲರಿಗೆ ಅಂದ್ರೆ ಒಂದು ಕೊನೆಯದೇ ಒಂದು ಸಂದೇಶ ಹೇಳ್ತೇನೆ, ಎಲ್ಲರ ಜೀವನದಾಗ ಹೆಂಗಿರ್ಬೇಕು ಅಂದ್ರೆ ಸ್ಟೂಡೆಂಟ್ಸ್ ಅದಿರಿ, ಎಲ್ಲರೂ ಇರೋ ತನಕ ಆರ್ಟ್ಸ್ ಇರ್ಲಿ, ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಆರ್ಟ್ಸ್ ಇರ್ಲಿ, ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಮದುವೆ ಇರ್ಲಿ, ಮಸಣ ಇರ್ಲಿ, ಮನಸ್ಸಿನ ಗೂಡು ಕೂಲ್ ಆಗಿರ್ಲಿ, ಕಾರ್ಯ ಇರ್ಲಿ, ಕಾಲೇ ಇರ್ಲಿ, ಬದುಕಿನ ಒಟ್ಟು ನೀಟ್ ಆಗಿರ್ಲಿ, ಕಾಸೆ ಇರ್ಲಿ, ಲಾಸೆ ಇರ್ಲಿ, ನಿಮ್ಮೆಲ್ಲರ ಬದುಕು ಮಾತ್ರ ಕ್ಲಾಸ್ ಆಗಿ ಮಾಸ್ ಆಗಿ ಇರ್ಲಿ ಅಂತಕ್ಕಂಥ ಆಶೀರ್ವಾದವನ್ನ ಮಾಡ್ತಾ ತಮ್ಮೆಲ್ಲರಿಗೂ ಕೂಡ ಭಗವಂತ ಕಾಶಿ ವಿಶ್ವನಾಥ ಎಲ್ಲರಿಗೂ ಬಂಗಾರದ ಜೀವನವನ್ನ ಕರುಣಿಸ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ಒಂದು ಜೀವನದೊಳಗೆ ಏನಾದ್ರೆ ನೀವು ಯಾರಾದ್ರೂ ನನ್ನ ದೋಸ್ತ್ ಹಿಡಿದು ಬೆಳ್ತಾನ, ನಮ್ ಬಿಗಿರ್ ಹಿಡಿದು ಬೆಳೆಸ್ತಾರ, ಯಾರೋ ಒಬ್ರು ರಾಜಕೀಯ ವ್ಯಕ್ತಿ ಹಿಡಿದು ನನ್ನ ಬೆಳೆಸ್ತಾರ ಅಂತಂದ್ರ ನೀವು ತಪ್ಪು ತಿಳ್ಕೊಂಡ್ರಿ. ಆದ್ರ ಕೊನೆಗೆ ನಮಗ ಗತಿ ಆಗೋದು ದೇವ್ರೊಬ್ನ, ನಮ್ ಜೊತೆ ಬರೋದು ದೇವ್ರ ಅವನ. ಯಾಕಂತಂದ್ರೆ ಯಾರು ಜೀವನದೊಳಗೆ ಯಾರು ಬೆಳೆಸಂಗಿಲ್ಲ. ನಿಮ್ಮ ಜೀವನದೊಳಗ ಮಂದಿ ಬಗ್ಗೆ ಮತ್ತ ಮುಂದಿನ ಜೀವನದ ಬಗ್ಗೆ ಯಾವತ್ತು ವಿಚಾರ ಮಾಡಬಾರ್ದು. ಮಂದಿ ಬಗ್ಗೆ ಮುಂದಿನ ಜೀವನದ ಬಗ್ಗೆ ಯಾವತ್ತು ವಿಚಾರ ಮಾಡಬಾರ್ದು. ಯಾಕಂತಂದ್ರೆ ಯಾರ ಕೈ ಹಿಡಿದ್ರ ಬೆಳೆಸ್ತಾರೋ ಇಲ್ಲ ಗೊತ್ತಿಲ್ಲ, ಯಾರ ಕೈ ಹಿಡಿದ್ರೆ ನಮ್ಮ ಜೀವನ ಬಂಗಾರ ಆಗ್ತದ ಗೊತ್ತಿಲ್ಲ. ಆದ್ರೆ ಕೈ ಹಿಡಿಬೇಕು, ಎಂತ ಕೈ ಹಿಡಿಬೇಕಂದ್ರೆ ಆತ್ಮಗಳೇ ನೀವಾಗಿ ಡೈಮಂಡ್. Because ಮುಗಿತಾ ಬಂತು ಸೃಷ್ಟಿ ಚಕ್ರದ ರೌಂಡ್. ಸದ್ಯದಲ್ಲೇ ಕಳಚಿ ಹೋಗಲಿಸಿದೆ ಮಾಯಾ ಪ್ರಪಂಚ ತನ್ನ ಎಂಡ. ಕಳಚಿ ಬಿಡಿ ನಿಮ್ಮ ಮಾಯಾ ಪ್ರಪಂಚ ಬ್ಲೈಂಡ್ ಮಾಡ್ತೀನಿ ಅಂತ ತಿಳ್ಕೊಂಡು ಕಾಶಿ ವಿಶ್ವನಾಥನೇ ನಿಮಗ ಆಶೀರ್ವಾದ ಮಾಡ್ಯಾನ ಅಂತಂದ್ರ ಈ ಜಗತ್ತಿನೊಳಗೆ ನಿಮಗಿಂತ ಪುಣ್ಯವಂತರು ಈ ಜಗತ್ತಿನೊಳಗೆ ಯಾರೂ ಇಲ್ಲ. ನನಗ ಬಹಳ ವರ್ಷ ಆಯ್ತು, ಚಿಕ್ಕ ವಯಸ್ಸಿನೊಳಗೆ ನಮ್ಮಲ್ಲಿ ಮಾಸ್ತರ್ ಅದ, ರಿಲೇಷನ್ ಅದಾರ ಆ ಸ್ವಾಮಿಗಳು. ಅವ್ರ ನಿಮಗೆ ಅವಾಗ ಚಿಕ್ಕ ವಯಸ್ಸಿನಾಗ ಬಂದಿದ್ ನೆನಪಿಲ್ಲ, ಇನ್ನಾದ್ರೆ ಹೆಂಗಂತ ಗೊತ್ತಿಲ್ಲ. ಆದ್ರ ಇವತ್ತು ನಿಮ್ಮ ಕಮಿಟಿಯವರು ಅಮ್ಮಣ್ಣವರಾಗಿರ್ಬೋದು, ಇನ್ನೊಬ್ರು ಬಂದಿದ್ರು, ಇಬ್ರು ಜನ ಬಂದು ಹೇಳಿದಾಗ ನಾನು ಬಹಳ ಖುಷಿ ಆಯ್ತು. ಗುಡಿಯೇ ದೇವಸ್ಥಾನ ನೋಡಿಲ್ಲ, ಹೆಂಗೈತಿ ಅಂತ ತಿಳ್ಕೊಂಡು. ನಿಜವಾಗ್ಲೂ ನೀವು ಪುಣ್ಯವಂತರದಿರೋ ನಮಗ್ ಗೊತ್ತಿಲ್ಲ, ಆದ್ರ ಇವತ್ತು ನಾ ಬಂದಿಲ್ಲ, ದರ್ಶನ ಮಾಡಿಲ್ಲ, ನಾನು ಇದ್ರೊಳಗೆ ನಾನು ಭಾಗ್ಯವಂತ ತಿಳ್ಕೊಂಡು. ಈಗಾಗಲೇ ನಮ್ಮ ಅಖಿಲ ಪರಮ ಪೂಜಾರಿ ಮಾತಾಡಿದ್ರು. ಏನ್ ಮೆರವಣಿಗೆ ನಡೀತೈತ?
हर हर शम्भु शम्भु शिव महादेव शम्भु शम्भु शिव महादेव हर शम्भु शम्भु शिव महादेव शम्भु शम्भु शिव महादेव। कर्पूरगौरं करुणावतारं संसारसारं भुजगेन्द्रहारम्।
कर्पूरगौरं करुणावतारं संसारसारं भुजगेन्द्रहारम्।
सदा वसन्तं हृदयारविन्दे भवं भवानी सहितं नमामि।
सदा वसन्तं हृदयारविन्दे भवं भवानी सहितं नमामि।